ನಮಸ್ತೆ, welcome to Karthik Jewels. ನೀವು ನಮಗೆ ತೋರಿಸಿರುವಂತಹ ಸಪೋರ್ಟು, ಪ್ರೋತ್ಸಾಹ, ಪ್ರೀತಿ ಎಲ್ಲದಕ್ಕೂ ನಾವು ಚಿರಋಣಿ. ಯಾಕಂದ್ರೆ ನಮ್ಮ ಬಳಿ ಖರೀದಿ ಮಾಡಿರುವಂತಹ ಗ್ರಾಹಕರು ನಮ್ಮ ಆಭರಣಗಳ ಬಗ್ಗೆ ವಾಟ್ಸಪ್ ಅಲ್ಲಿ ಫೀಡ್ಬ್ಯಾಕ್ ಕೊಡ್ತಾ ಇದ್ರು, ಅವ್ರಿಗಾಗಿರುವಂತಹ ಅನುಭವ. ಕೆಲವರು ಕಾಲ್ ಮಾಡಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು, ಇದು ಈ ತರ ಇತ್ತು, ಚೆನ್ನಾಗಿದೆ, ಸೊ ನಿಮ್ ಸರ್ವಿಸ್ ಚೆನ್ನಾಗಿದೆ ಈ ತರ ಅಂತ. ಕೆಲವರೆಲ್ಲ ವಾಟ್ಸಪ್ ಅಲ್ಲಿ ಹೇಳೋರು, ಕೆಲವರು ಕಾಲ್ ಮಾಡಿ ಹೇಳೋರು. ನಮ್ಮ ಒಬ್ಬ ಕನ್ಸ್ಯೂಮರ್ ನಮ್ಮ ಹತ್ರ ಪರ್ಚೇಸ್ ಮಾಡಿರುವಂತಹ ಒಂದು ಸ್ಟಡ್ಸ್ನ, ಸೊ ಅವರ ಯೂಟ್ಯೂಬ್ ಅಕೌಂಟ್ ಅಲ್ಲಿ, ಯೂಟ್ಯೂಬ್ ಚಾನಲ್ ಅಲ್ಲಿ ನಮ್ಮ ಬಗ್ಗೆ ಒಂದು ಸ್ಮಾಲ್ ರಿವ್ಯೂ ಕೊಟ್ಟಿದ್ದಾರೆ. ನನಗೆ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಆ ರಿವ್ಯೂ ನನಗೆ ಬೇರೆ ಒಂದು ಅವ್ರು ಹಾಕಿರುವಂತ ವಿಡಿಯೋ ಇಂದ ಬೇರೆ ಒಬ್ರು ಕಾಲ್ ಮಾಡಿ ಈ ತರ ಇವ್ರು ಹಾಕಿದ್ರು, ಸೊ ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಪರ್ಚೇಸ್ ಮಾಡಕ್ ಕಾಲ್ ಮಾಡಿದ್ರಿ ಅಂತ ಹೇಳಿದ್ರು. ಅದುವರೆಗೂ ನನಗೆ ಗೊತ್ತಿಲ್ಲ ಅವ್ರು ನನ್ನ ಬಗ್ಗೆ ಅಪ್ಲೋಡ್ ಮಾಡಿದ್ದಾರೆ ಅಂತ ಹೇಳಿ. ಸೊ ನಾನು ವಿಡಿಯೋದಲ್ಲಿ ನೋಡಿದೆ. ಸೊ ನೋಡಿ, ಅವ್ರು ಬಂದು ಅವ್ರ ಹೆಸರು ಡಾಕ್ಟರ್ ಸುಮಾ ಅಂತ. ಸೊ ನನಗೆ ಅವರು ಪರ್ಚೇಸ್ ಮಾಡಿದ್ರು. ಸೊ ಆ ನಂತರ ಅವರು ಅದ್ರ ಬಗ್ಗೆ ರಿವ್ಯೂ ಅದರ ಇಷ್ಟ ಆಗಿ, ನಮ್ಮ ಸರ್ವಿಸ್ ಆಗಿರ್ಬೋದು, ಪ್ರಾಡಕ್ಟ್ ಆಗಿರ್ಬೋದು, ಅದು ಇಷ್ಟ ಆಗಿ ಆಭರಣದ ಬಗ್ಗೆ ಅವ್ರ ವಿಡಿಯೋ ಮುಖಾಂತರ ಅವರ ಯೂಟ್ಯೂಬ್ ಚಾನಲ್ ಹಾಕಿದ್ದಾರೆ. ಸೊ ಅವ್ರಿಗೆ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಅವ್ರದ್ದು ಸಹ ಯೂಟ್ಯೂಬ್ ಚಾನಲ್ ಇದೆ, ಡಾಕ್ಟರ್ ಸುಮಾ ವಿನಯ್ ವ್ಲಾಗ್ಸ್ ಅಂತ ಹೇಳಿ. ನಾನು ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಈಗ. ಸೊ ಅವ್ರದ್ದು ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಮ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ನೀವು ನೋಡ್ಬೋದು, ಡಾಕ್ಟರ್ ಸುಮಾ ವಿನಯ್ ವ್ಲಾಗ್ಸ್ ಅಂತ. ಇವರು ವೃತ್ತಿಯಲ್ಲಿ ಡಾಕ್ಟರ್ ಆಗಿರೋದ್ರಿಂದ ಆ, ನಿಮ್ಗೆ ಡೈಲಿ ಲೈಫ್ ಸ್ಟೈಲ್ ಬಗ್ಗೆ ವ್ಲಾಗ್ಸ್ ಮಾಡ್ತಾ ಇರ್ತಾರೆ. ಹೆಲ್ತ್ ರಿಲೇಟೆಡ್ ನಿಮ್ಗೆ ಹೆಲ್ಪ್ ಆಗುವಂತದ್ದು ವಿಡಿಯೋಸ್ ಮಾಡ್ತಾ ಇರ್ತಾರೆ. ಆರೋಗ್ಯದ ಬಗ್ಗೆ ಟಿಪ್ಸ್ ಮತ್ತೆ ಇನ್ಫಾರ್ಮೇಶನ್ಸ್ ಕೊಡ್ತಾ ಇರ್ತಾರೆ. ಇವ್ರ ಯೂಟ್ಯೂಬ್ ಚಾನಲ್ ನೋಡಿ, ಡಾಕ್ಟರ್ ಸುಮಾ ವಿನಯ್ ಬ್ಲಾಗ್ಸ್ ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವರು ನಮ್ಮ ಬಗ್ಗೆ ಕೊಟ್ಟಿರುವಂತ ಫೀಡ್ಬ್ಯಾಕ್ ನ ವಿಡಿಯೋ ನಾನೀಗ ಅಪ್ಲೋಡ್ ಮಾಡ್ತೀನಿ. ಇವ್ರ ಕಂಪ್ಲೀಟ್ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಆ, ನೀವು ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅವರು ನಮ್ಮ ಬಗ್ಗೆ ಹೇಳಿರುವಂತ ಒಂದು ಸ್ಮಾಲ್ ಚಿಕ್ಕ ಚಿಕ್ಕ ತುಣುಕುಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದು ಒಳ್ಳೆ ಗಿವ್ ಅವೇ ಕೊಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ದೀನಿ. ಸೊ ತೌಸಂಡ್ ಸಬ್ಸ್ಕ್ರೈಬರ್ ನಮಗೆ ಅಕೌಂಟ್ ನ ರೀಚ್ ಆಗಿರೋದ್ರಿಂದ, ಸೊ ಅದ್ರ ಸಲುವಾಗಿ ನಾನು ನಿಮಗೆ ಒಂದು ಗಿವ್ ಅವೇ ಕೊಡ್ತೀನಿ. ಗಿವ್ ಅವೇ ಏನ್ ಕೊಡಬೇಕು ಅನ್ನೋದನ್ನ ನಾನು ನಿಮಗೆ ವಿಡಿಯೋದಲ್ಲಿ ಲಾಸ್ಟ್ ಅಲ್ಲಿ ಹೇಳ್ತೀನಿ, ಯಾವ ತರ ಕೊಡಬೇಕು ಏನು ಅನ್ನೋದನ್ನ. ಅದು ನೀವು ಕಂಪ್ಲೀಟ್ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಆನ್ಲೈನ್ ಪೇಜಿಂದ ಸಿಲ್ವರ್ ಜುವೆಲ್ಸ್ ತರಿಸ್ಕೊಂಡೆ. ಆನ್ಲೈನ್ ಪೇಜ್ ಅಂದರೆ ಅವ್ರದ್ದು ಜ್ಯುವೆಲ್ಲರಿ ಶಾಪ್ ಇರೋದು ಚಿಕ್ಕಬಳ್ಳಾಪುರದಲ್ಲಿ, Karthik Jewels ಅಂತ. ಅವರು ನನಗೆ ಒಂದು ಸಿಲ್ವರ್ ಜುವೆಲ್ಸ್ ಕಳಿಸ್ಕೊಟ್ಟಿದ್ದಾರೆ. ನೋಡಿ, ಈ ಥರ ಇದೆ. ಇದು ಕಂಪ್ಲೀಟ್ ಗೋಲ್ಡ್ ಕೋಟೆಡ್, ತುಂಬ ಚೆನ್ನಾಗಿದೆ. ಒನ್ ಗ್ರಾಮ್ ಮತ್ತು ಸಿಲ್ವರ್ ಜುವೆಲ್ಸ್ ಕಂಪೇರ್ ಮಾಡಿದಾಗ ನನಗೆ ಬೆಸ್ಟ್ ಅನಿಸುತ್ತೆ ಅಂತ ಅಂದರೆ, ಸಿಲ್ವರ್ ಜುವೆಲ್ಸಿಗೆ ರೀಸೇಲ್ ವ್ಯಾಲ್ಯೂ ಇದೆ, ಒನ್ ಗ್ರಾಮಿಗೆ ಅದಿಲ್ಲ. ನಾವು ಸಾಧಾರಣ ಇಷ್ಟೇ ದುಡ್ಡು ಆಗ್ತದೆ, ಅಂದರೆ ಒಳ್ಳೆ ಕ್ವಾಲಿಟಿಯಲ್ಲಿ ಬೇಕು ಅಂತ ಹೇಳುವಾಗ ಸಿಲ್ವರ್ ಜುವೆಲ್ಸ್ ಆದರೆ ರೀಸೇಲ್ ವ್ಯಾಲ್ಯೂ ಇದೆ ಅಲ್ವಾ, ನಾವು ಕೊಟ್ಟ ದುಡ್ಡು ನಮಗೆ ವಾಪಸ್ ಸಿಗ್ತದೆ. ಸೊ ಬೆಸ್ಟ್ ಅಂತ ಸಿಲ್ವರ್ ಜುವೆಲ್ಸ್ ತಗೊಂಡೆ. ಮತ್ತು ಗೋಲ್ಡ್ ಲುಕ್ ಇರ್ತದೆ, ಗೋಲ್ಡ್ ಥರನೇ ಕಾಣಿಸ್ತದೆ, ಸ್ವಲ್ಪನೇ ಗೊತ್ತಾಗೋದಿಲ್ಲ ಸಿಲ್ವರ್ ಜುವೆಲ್ಸ್ ಅಂತ. ನೋಡಿ, ಈ ಥರ ಇದೆ.
ನಾನು ಫೋಟೋ ಸೈಡಲ್ಲಿ ಹಾಕು. ತುಂಬ ಚೆನ್ನಾಗಿದೆ ಸರ್ವಿಸು, ತುಂಬ ಇಷ್ಟ ಆಯಿತು. ನೋಡಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಅವ್ರ ಹತ್ರ ಅದೇ ನಮಗೆ ಬೇಕಾದ ಪ್ರಾಡಕ್ಟ್ ಇದ್ದು ಕೇಳಿದರೆ ಅವರು ವಾಟ್ಸಪ್ ಮಾಡಿಕೊಡ್ತಾರೆ ಫೋಟೋಸ್ ಎಲ್ಲ. ಹಾಗೆ ನಾನು ಸ್ಟಡ್ಸ್ ಬೇಕು ಅಂತ ಕೇಳಿದಾಗ ಅವ್ರು ತುಂಬ ಕಲೆಕ್ಷನ್ಸ್ ಇದು ಫೋಟೋ ಕಳಿಸಿದ್ರು. ಆಮೇಲೆ ಅವರು ನಮಗೆ ಕಳಿಸ್ಕೊಡ್ಬೇಕಾದ್ರೆ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದರು. ನಾನು ಪೇಮೆಂಟೆಲ್ಲ ಆದ ನಂತರ ಇದು ತಿರುಪುಗಟ್ಟಿದೆಯಾ, ಹಾಗೆ ಇಲ್ಲೇನಾದರೂ ಡ್ಯಾಮೇಜ್ ಇದೆಯಾ ಎಲ್ಲ ಡಿಟೇಲಾಗಿ ವಿಡಿಯೋ ಮಾಡಿ ತೋರಿಸ್ಬಿಟ್ಟು ಪ್ಯಾಕ್ ಮಾಡೋದನ್ನು ಕೂಡ ವಿಡಿಯೋ ಮಾಡಿ ಕಳಿಸ್ಕೊಟ್ಟಿದ್ರು. ನಂಗೆ ತುಂಬ ಇಷ್ಟ ಆಯಿತು ಅವ್ರದ್ದು ರೆಸ್ಪಾನ್ಸ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು. ಹಾಗೆ ನಿಮಗೂ ಇದು ಹೆಲ್ಪ್ ಆಗ್ಬೋದು ಅಂತ ಈ ವಿಡಿಯೋ ಮಾಡಿದೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನೀವು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.
ನೀವು ವಿಡಿಯೋದಲ್ಲಿ ನೋಡಿದ್ರಲ್ಲ, ಇವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ಇವ್ರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ಡಾಕ್ಟರ್ ಸುಮಾ ಅವ್ರಿಗೆ. ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನೋಡಿ, ನಮ್ಮ ಸಬ್ಸ್ಕ್ರೈಬರ್ಸ್ ಒಂದು ಹಂಡ್ರೆಡ್ ಸಬ್ಸ್ಕ್ರೈಬರ್ ಇಂದ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗೋವರೆಗೂ ನಾನು ಪ್ರತಿಯೊಂದು ಸಹ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ತುಂಬಾ ಖುಷಿ ಆಗ್ತಾ ಇತ್ತು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗ್ತಾ ಆಗ್ತಾ. ನೀವು ವಿಡಿಯೋದಲ್ಲಿ ನೋಡ್ಬೋದು, ನಾನು ಪ್ರತಿಯೊಂದು ಸ್ಕ್ರೀನ್ ಶಾಟ್ ಇಟ್ಕೊಂಡಿರ್ತೀನಿ. ಸೊ ಇದೆಲ್ಲ ಒಂದು ನನ್ನ ಖುಷಿ ಕೊಡುವಂತ ಒಂದು ಸ್ಕ್ರೀನ್ ಶಾಟ್ಸ್. ಯಾಕಂದ್ರೆ ಒಂದೊಂದು ಸಬ್ಸ್ಕ್ರೈಬರ್ ಆದಾಗೂ ತುಂಬಾ ಒಂಥರ ಎನರ್ಜಿ ಬರೋ ತರ ಆಗೋದು. ಸೊ ನಮಗೆ ಬೂಸ್ಟರ್ಸೇ ನಮ್ಮ ಸಬ್ಸ್ಕ್ರೈಬರ್ಸು. ಸೊ ನಿಮ್ಗೆಲ್ಲ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿರುವಂತ ಕಾರಣಕ್ಕೆ ಒಂದು ಗಿವ್ ಅವೇ ಕೊಡ್ತಾ ಇದ್ದೀನಿ. ಸೊ ಏನ್ ಗಿವ್ ಅವೇ ಕೊಡಬೇಕು ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ. ಈ ವಿಡಿಯೋ ಅಲ್ಲಿ ನಿಮ್ಗೆ ಕೆಳಗಡೆ ಕಮೆಂಟ್ಸ್ ಮುಖಾಂತರ ನಮ್ಗೆ ಯಾವ ಆರ್ನಮೆಂಟ್ ಗಿವ್ ಅವೇ ಕೊಟ್ಟರೆ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಯಾವ ಆರ್ನಮೆಂಟ್ ಬಗ್ಗೆ ಜಾಸ್ತಿ ಜನ ಕಮೆಂಟ್ ಮಾಡಿರ್ತಾರೆ, ಸೊ ಅದೇ ಆರ್ನಮೆಂಟ್ ನಾನು ಗಿವ್ ಅವೇ ಕೊಡ್ತೀನಿ, ಸಿಲ್ವರ್ ಅಲ್ಲಿ, ಗೋಲ್ಡ್ ಪ್ಲೇಟೆಡ್ ಅಲ್ಲಿ. ಮತ್ತೆ ಯಾವ ತರ ಗಿವ್ ಅವೇ ಮಾಡಬೇಕು ಅನ್ನೋದನ್ನ ಸಹ ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಡಿ. ಸೊ ನೀವು ಯಾವ್ದು ಸಜೆಷನ್ ಕೊಡ್ತೀರಾ ಅದ್ರ ಮೇಲೆ ನಾನು ಆ ಗಿವ್ ಅವೇ ಕೊಡ್ತೀನಿ. ಒಂದ್ ವೇಳೆ ಕಮೆಂಟ್ಸ್ ಅಲ್ಲಿ ಮಿಕ್ಸ್ ಅಂಡ್ ಮ್ಯಾಚ್ ಇದ್ದು ಸ್ವಲ್ಪ ಸಿಮಿಲರ್ ಆಗಿ ಎಲ್ಲ ಇತ್ತು ಅಂದ್ರೆ ನಾನೇ ಒಂದು ಪೂಲ್ ಕಂಡಕ್ಟ್ ಮಾಡ್ತೀನಿ. ಆ ಮ್ಯಾಕ್ಸಿಮಮ್ ಯಾವ್ದು ಬಂದಿರುತ್ತೆ, ಯಾವ ಆಭರಣದ ಬಂದಿರುತ್ತೆ ಅದ್ರ ಮೇಲೆ ನಾನು ಎರಡು ಸೆಲೆಕ್ಟ್ ಮಾಡಿ ನಿಮ್ಗೆ ಪೂಲ್ ಮಾಡ್ತೀನಿ. ಸೊ ಅದ್ರಲ್ಲಿ ನೀವು ಸೆಲೆಕ್ಟ್ ಮಾಡ್ಬೋದು. ಪರ್ಸೆಂಟೇಜ್ ಯಾವ್ದು ನಿಮ್ಗೆ ಜಾಸ್ತಿ ಜನ ಸೆಲೆಕ್ಟ್ ಮಾಡಿರ್ತೀರೋ ಆ ಆರ್ನಮೆಂಟ್ ನ ಗಿವ್ ಅವೇ ಕೊಡ್ತೀನಿ. ಯಾವ ತರ ಗಿವ್ ಅವೇ ಕೊಡ್ಬೇಕು ಅನ್ನೋದನ್ನ ಸೊ ನೀವೇ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನಿಮ್ಮದ್ರಲ್ಲಿ ಯಾರು ಕಂಟಿನ್ಯೂಸ್ ಆಗಿ ಒಳ್ಳೆ ರೀತಿಯಲ್ಲಿ ಹೇಳಿರ್ತೀರ, ಜಾಸ್ತಿ ಜನ ಯಾವ ಸಜೆಸ್ಟ್ ಮಾಡಿರ್ತೀರಾ, ಸೊ ಅದನ್ನೇ ನಾನು ಪಿಕ್ ಮಾಡಿ ನಾನು ನಿಮ್ಗೆ ಗಿವ್ ಅವೇ ಕೊಡ್ತೀನಿ. ಯಾರೆಲ್ಲ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ತುಂಬಾ ಜನ ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ರೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟು ಇದೇ ರೀತಿ ಇರಲಿ ಅಂತ ಕೇಳ್ಕೊಳ್ತಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾರೆ ನೀವು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.